ಬೀಳಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಹಟ್ಟಿ ಮತ್ತು ಚಿನ್ನದ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜೆ ಟಿ ಪಾಟೀಲ್ ಅವರು ಇಂದು ಗಲಗಲಿ ಗ್ರಾಮದ ಸಮಸ್ತರ ನಾಗರಿಕ ಪರವಾಗಿ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದ್ದು, ಇವತ್ತು ಕೆಳಗಿನ ಮಸೂತಿ ಜಾಮಿಯಾ ಮಸೀದ್ನಲ್ಲಿ ಸರ್ವ ಧರ್ಮದ ಹಿರಿಯರು ಈ ಸಮಾರಂಭದಲ್ಲಿ ಈ ಇಫ್ತಾರ್ ಕೂಟದಲ್ಲಿ ಪಾಲ್ಗೊಂಡಿದ್ದು, ಈ ಇಫ್ತಾರ್ ಕೂಟದ ಕುರಿತು ಗಲಗಲಿ ಗ್ರಾಮದ ಹಿರಿಯರಾದಂಥ ಈಸು ಪುರಾಣಿಕ್ ಅವರು ತಮ್ಮ ಅಭಿಪ್ರಾಯವನ್ನು ಹೇಳಿಕೊಳ್ಳಲಿದ್ದಾರೆ. ಅದರ ಜೊತೆಗೆ ಈ ಸಂದರ್ಭದಲ್ಲಿ ಅಂಜುಮನ್ ಕಮಿಟಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು, ಅಂಜುಮನ್ ಕಮಿಟಿ ಮಾಜಿ ಅಧ್ಯಕ್ಷರುಗಳು ಹಾಗೂ ಗಲಗಲಿ ಗ್ರಾಮದ ಹಿರಿಯರಾದಂಥ ವಿಶ್ವನಾಥ್ ಹಿರೇಮಠ ಅವರು, ಮಂಜುನಾಥ್ ಕರ್ಮೂರ್ ಮಠ ಅವರು, ಪರಶುರಾಮ್ ದೊಡಮನಿ ಅವರು, PKPSನ ಅಧ್ಯಕ್ಷರಾದಂಥ ಹಿರಣ್ಯ ನ್ಯಾಮಗೌಡ ಅವರು ಕೂಡ ಈ ಇಫ್ತಾರ ಕೂಟದಲ್ಲಿ ಪಾಲ್ಗೊಂಡಿದ್ದು, ಈಗ ಈ ಇಫ್ತಾರ ಕೂಟದ ಕುರಿತು ಗ್ರಾಮದ ಹಿರಿಯರಾದಂಥ ನಮ್ಮ ಪುರಾಣಿಕ್ ಕಾಕಾರು ಒಂದೆರಡು ಅಭಿಪ್ರಾಯಗಳನ್ನು ಹೇಳ್ಕೊಳ್ಳಿದ್ದಾರೆ.
ಇವತ್ತ ಇಫ್ತಾರ್ ಕೂಟ ಕೊಡು ಸಲುವಾಗಿ ಇವತ್ತು ನಮ್ಮ ಜೆ ಟಿ ಪಾಟೀಲ್, ನಮ್ಮ MLA ಅವರಾದ ಜೆ ಟಿ ಪಾಟೀಲ್ರು ಇವತ್ತು ಎಲ್ಲ ಊಟದ ಇಟ್ಕೊಂಡಾರ. ಒಂದು ಸ್ವಲ್ಪ ತಡ ಆಯ್ತು, ಆದರೂ ಅಡ್ಡಿ ಇಲ್ಲ, ಎಲ್ಲ ಜನ ಬಂದು ಅದಕ್ಕೆ ಸಹಕಾರ ಮಾಡಿರಿ. ಮತ್ತು ಇವತ್ತು ನಾವು ಎಲ್ಲರೂ ಈಗ ಹೆಂಗೆ ಅಣ್ತಮ್ಮರ್ಗತೆ ಇದೀವು. ಇವತ್ತು ನಾವು ಯಾವತ್ತೂ ನಾವು ನಿನ್ನೆ ಕುಡಿತೀವಿ. ಕೆಲವೊಂದು ಜನ ನಿಮ್ಮ ಗಲಗಲಿ ವಿಶೇಷಪ್ಪ ಅಂತ ಹೇಳಿದ್ರು ಅವ್ರು. ಆ ಪ್ರಕಾರ ನಾವು ಎಲ್ಲರೂ ಅಣ್ತಮ್ಮರ್ಗತೆ ಸಂವಾದ ರೀತಿಯಿಂದ ಇದ್ದ ನಾವು ನೀವು ಎಲ್ಲ ನಮ್ಮ ದೇಶ ಅನ್ಕ ಗುರ್ತೈತಿ ನಿಮ್ಗೆ. ಎಲ್ಲ ಜಾತಿ ಕೂಡಿದ್ದಾವು, ಎಲ್ಲ ಜಾತಿ ಒಂದ, ಎಲ್ಲ ಜಾತಿ ತಿಳುನು ಒಂದ. ನಾವು ನೀವು ಎಲ್ಲರೂ ಅಣ್ತಮ್ಮರ್ಗತೆ ಇದ್ದ ನಾವು ಮಂದಿಗೆ ಇವತ್ತು ಉದಾಹರಣೆ ಆಗಿ ತೋರಿಸ್ಬೇಕು. ಇವತ್ತು ನೋಡಪ್ಪ ಗಲಗಲಿ ಹೆಂಗೈತಿ, ನಿನ್ನೆ ಎಲ್ಲರೂ ಅಂದ್ರೆ ಮಾದರಿ ಆದ್ರೆ ಮಾದರಿ ನಿಮ್ಮ ಗಲಗಲಿ ಮಾದರಿಪ್ಪ ಅಂತ ಎಲ್ಲರಿಗೂ ಹೇಳಕತ್ತಿದ್ರು. ಆ ಪ್ರಕಾರ ನಾವು ಹಿಂಗೆ ಇಟ್ಕೊಂಡು ಹಬ್ಬ ಇವತ್ತೊಂದಿನ ನಾಳೆ ಒಂದಿನ ನಿಮ್ಮದು ಕಡಿದು ಹಾಕತಿ. ನಾಳಿಂದ ನಾಡ್ದ ನಿಮ್ದು ಇಫ್ತಾರ್ ಕೂಟ ಮುಗಿಸಿ ನಿಮ್ಮದೆಲ್ಲ ಉಪವಾಸ ಮುಕ್ತಾಯ ಮಾಡ್ತೀರಲ್ಲಿ. ಇದಕ್ಕಾದಾಗ ದೇವ್ರು ಒಳ್ಳೇದು ಮಾಡಲಿ. ಇವತ್ತು ವರ್ಷಕ್ಕಿಂತ ಹೆಚ್ಚು ಈ ಸಲ ಪ್ರಾರ್ಥನಾ ಭಾಳ ಅದು ಕಾಣ್ತೈತಿ. ಹಂಗೆ ನಡೆದ ನಿಮಗೆ ನೋಡ್ಕೋತಾ ಇದೀವು. ಈ ಪ್ರಾರ್ಥನಾ ಇಡೀ ನಮ್ಮ ದೇಶಕ್ಕೆ ಅಷ್ಟೇ ಅಲ್ಲ, ನಮಗಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಒಳ್ಳೇದಾಗಲಿ ಅಂತ ನಾ ಕೇಳ್ಕೊಂಡು ಅದರಂತೆ ನಾವು ನಡೆಯೋಣ ಅಂಥೇಳಿ ನಾವು ನೀವು ಕೂಡ ಒಳ್ಳೆಯ ರೀತಿಯಿಂದ ಅಣ್ತಮ್ಮರ್ಗತೆ ಇರೋಣ ಅಂತ ಹೇಳಿ ಕೇಳ್ಕೊಂಡು ನಾನು ಎರಡು ಮಾತು ಮಾತಾಡೋದಕ್ಕೆ ಮಾತಾಡ ಮಾತಾಡ.
ದೇಶದಲ್ಲಿ ಹಿಂದೂ ಮತ್ತು ಮುಸ್ಲಿಮರು ತಲಾತಳದಿಂದ ಬಾಂಧವ್ಯದಿಂದ ಬದುಕ್ತಾ ಇರುತ್ತೆ ನಮ್ಮ ಗ್ರಾಮದ ಹಿರಿಯರಂತ ಈಶ್ವರ ಪುರಾಣಿಕರವರು ಹೇಳಿದ ಈ ಸಂದರ್ಭದಲ್ಲಿ ಹೇಳಿದ್ದು, ಅವರಿಗೆ ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ಈ ಸಮಾರಂಭಕ್ಕೆ ಆಗಮಿಸಿದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಈ ಇಫ್ತಾರ್ ಕೂಟದ ಪರವಾಗಿ ಈಗ ನಮ್ಮ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಹಾಗೂ PKPSನ ಅಧ್ಯಕ್ಷರಾದಂಥ ಈರಣ್ಣಗೌಡ ನ್ಯಾಮಗೌಡವರು ತಮ್ಮ ಎರಡು ಅಭಿಪ್ರಾಯಗಳನ್ನು ಹೇಳಲಿದ್ದಾರೆ.
ನಿರಂತರವಾಗಿ ಒಂದು ತಿಂಗಳ ಕಾಲ ಈ ರಂಜಾನ್ ಹಬ್ಬದ ಸಲುವಾಗಿ ಉಪವಾಸ ವ್ರತವನ್ನು ಮಾಡುತ್ತಾ ಈ ನಮ್ಮ ಮುಸ್ಲಿಂ ಬಾಂಧವರು ಎಲ್ಲರೂ ಒಂದು ತಿಂಗಳವರೆಗೆ ಏನೈತಿ ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡಿ ಈಗ ನಮ್ಮ ಬೀಳಗಿ ಶಾಸಕರಾದಂಥ ಶ್ರೀಮಾನ್ ಜೆ.ಟಿ. ಪಾಟೀಲ್ ಸಾಹೇಬರು ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದಾರೆ. ಈ ಇಫ್ತಾರ್ ಕೂಟಕ್ಕೆ ಎಲ್ಲ ಗಲಗಲಿ ಭಾಗದ ಎಲ್ಲ ಮುಸಲ್ಮಾನರ ಬಂಧುಗಳು ಈ ಒಂದು ರಂಜಾನ್ ಹಬ್ಬದ ಈ ಪ್ರಯುಕ್ತವಾಗಿ ಈ ಇಫ್ತಾರ್ ಕೂಟಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಇವರ ಒಂದು ಇಫ್ತಾರ್ ಕೂಟವನ್ನು ಎಲ್ಲರೂ ಈಗ ಸವಿಯುತ್ತಿದ್ದಾರೆ. ಈ ರಂಜಾನ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಈಗ ಭೋಜನವನ್ನು ಪ್ರಾರಂಭ ಮಾಡುತ್ತಾರೆ ಅವರು. ನಮಸ್ಕಾರಗಳು.
ಧನ್ಯವಾದಗಳು ಈರಣ್ಣಗೌಡ ನ್ಯಾಮಣ್ಣವ್ರಿಗೆ. ಈಗ ಈ ಇಫ್ತಾರ್ ಕೂಟದ ಕರೆದು ಗಲಗಲಿ ಗ್ರಾಮದ ಆತ್ಮೀಯರು, ಯುವಕರ ಸಹೋದರ ಅಂತ ಮಂಜುನಾಥ್ ಕನಬೂರು ಮಠ ಅವರು ತಮ್ಮ ಯಾವ ಅಭಿಪ್ರಾಯಗಳನ್ನು ಹೇಳಿದ್ದಾರೆ.
ಎಲ್ಲ ನನ್ನ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಈ ಹಬ್ಬವು, ಈ ಪವಿತ್ರ ರಂಜಾನ್ ಹಬ್ಬವು ಎಲ್ಲರಿಗೂ ಒಳ್ಳೆಯದನ್ನು ತರಲಿ, ಸುಖ ಶಾಂತಿಯನ್ನು ತರಲಿ. ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀ ಸನ್ಮಾನ್ಯ ಶ್ರೀ ಜೆ.ಟಿ. ಪಾಟೀಲ್ ಸಾಹೇಬರು ಇವತ್ತು ಇಫ್ತಿಯಾರ್ ಕೂಟ ಏರ್ಪಡಿಸಿದ್ದಾರೆ. ಈ ಇಫ್ತಾರ್ ಕೂಟದಲ್ಲಿ ನಾವು ಎಲ್ಲ ನಮ್ಮ ಮುಖಂಡರು, ಗಲಗಲಿ ಗ್ರಾಮದ ಎಲ್ಲ ಮುಖಂಡರು ಭಾಗವಹಿಸಿದ್ದೇವೆ. ಈ ಇಫ್ತಾರ್ ಕೂಟ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಹಬ್ಬವು ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ತರಲಿ ಎಂದು ಹಾರೈಸುತ್ತೇನೆ.
ಧನ್ಯವಾದಗಳು ಮಂಜುನಾಥ್ ಕರಂಬೂರು ಮಠ ಅವರಿಗೆ. ಈಗ ಈ ಇಫ್ತಾರ್ ಕೂಟದ ಕರೆದು ಸಮಸ್ತ ಬಾಂಧವರಿಗೆ ಸ್ವಾಗತ ಕೋರುತ್ತಾ, ಅವರಿಗೆ ವಂದನೆಯನ್ನು ಕೋರುತ್ತಾ ಅಂಜುಮನ್ ಕಮಿಟಿ ಅಧ್ಯಕ್ಷರಾದಂಥ ಹಾಜಿ ಅನ್ವರ್ ಸಾಬ್ ಅವರು ತಮ್ಮ ಎರಡು ಅಭಿಪ್ರಾಯಗಳನ್ನು ಹೇಳಲಿದ್ದಾರೆ.
ಅನ್ವರ್ ಇಲ್ಲ.
ಇಲ್ಲ. ಇವತ್ತಿನ ದಿವಸ ನಮ್ಮ ಗಲಗಲಿ ಗ್ರಾಮದಲ್ಲಿ ರಂಜಾನ್ ನಿಮಿತ್ತವಾಗಿ ಇಫ್ತಾರ್ ಕೂಟ ಏರ್ಪಾಡು ಸಮಾರಂಭದಲ್ಲಿ ನಮ್ಮ ಬೀಳಗಿ ತಾಲೂಕಿನ ಶಾಸಕರು ಹಾಗೂ ಚಿನ್ನಿ ಹಟ್ಟದ ಗಣಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜಿ.ಟಿ. ಪಾಟೀಲ್ ಸಾಹೇಬರು ಈ ಇಫ್ತಾರ್ ಕೂಟವನ್ನು ಹಮ್ಮಿಕೊಂಡಿದ್ದಾರೆ. ಈ ಇಫ್ತಾರ್ ಕೂಟದಲ್ಲಿ ನಮ್ಮ ಗಲಗಲಿ ಗ್ರಾಮದ ಅಲ್ಲದೆ ಕೋಲೂರು, ಮುಣ್ಣುಗನೂರು, ರಬಕವಿ, ಚೌಡಾಪುರ, ಆನಂತರ ಯಡಹಳ್ಳಿ, ಬಿಸ್ನಾಳ, ಅಂಬಲ್ಜರಿ ಈ ಜನನೂ ಈ ಇಫ್ತಾರ್ ಕೂಟದಲ್ಲಿ ಸೇರಿಕೊಂಡಿದ್ದಾರೆ. ಇದಲ್ಲದೆ ನಮ್ಮ ಊರಿನ ಹಿರಿಯರು ಹಾಗೂ ನಮ್ಮ ಹಿಂದೂ ಸಮಾಜದ ಹಿರಿಯ ಅಣ್ಣ ತಮ್ಮಂದರು ಎಲ್ಲರೂ ಇಫ್ತಾರ್ ಕೂಟದಲ್ಲಿ ಪಾಲ್ಗೊಂಡಿದ್ದಾರೆ. ಆದರೆ ನಮಗೆ ಒಂದು ಸ್ವಲ್ಪ ಹೊಸ ಸಂತೋಷ ಏನಪ್ಪ ಅಂದ್ರೆ, ನಮ್ಮ ಸಾಹೇಬರು ಇಫ್ತಾರ್ ಕೂಟದಲ್ಲಿ ಬರೋಕ್ಕಾಗಲಿಲ್ಲ, ಅನಾಂತರಗಳಿಂದ ಅವ್ರ ಕೆಲಸ ಇರೋದ್ರಿಂದ ಅವ್ರು ಬೆಂಗಳೂರಲ್ಲಿ ಇದ್ದಾರೆ. ಆದರೂ ಅವರು ನಮ್ಮೆಲ್ಲರಿಗೆ ಈ ರಂಜಾನ್ ಉಪವಾಸ ತಿಂಗಳ ನಿಮಿತ್ತವಾಗಿ ಎಲ್ಲರಿಗೆ ಶುಭ ಹಾರೈಸಿದ್ದಾರೆ. ಅದರ ಪ್ರಕಾರ ನಾವು ಇಡೀ ಗಲಗಲಿ ಮುಸ್ಲಿಂ ಸಮಾಜ ವತಿಯಿಂದ ಆ ಅಲ್ಲಾ ಹಾಗೂ ಭಗವಂತನಲ್ಲಿ ಕೇಳಿಕೊಳ್ಳುತ್ತೇವೆ, ನಮ್ಮ ಸಾಹೇಬರಿಗೆ, ಜಿ.ಟಿ. ಪಾಟೀಲ್ ಸಾಹೇಬರಿಗೆ ಅಲ್ಲಾ ತಾಲ ಆಯುಷ್ ಆರೋಗ್ಯ ಕೊಳ್ಳಿ. ಅವರಿಗೆ ಮುಂದೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಒಂದು ಮಂತ್ರಿ ಆಗುವಂಥ ಒಂದು ಜಾಗ ಸಿಗಲಿ ಅಂತ ನಾವೆಲ್ಲರೂ ಅಲ್ಲಾನಂತ್ಯಾಕ ಭಗವಂತಂತ್ಯಾಕ ಪ್ರಾರ್ಥನೆ ಮಾಡಿಕೊಂಡು, ಇಷ್ಟುವರೆಗೆ ನೀವೆಲ್ಲರೂ ನಮಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಹಾಗೂ ಈ ಇಫ್ತಾರ ಕೂಟ ಸಮಾರಂಭದಲ್ಲಿ ನಮ್ಮ ಊರಿನ ಎಲ್ಲ ಹಿರಿಯರು ಬಂದು ಪಾಲ್ಗೊಂಡು ಮುಸ್ಲಿಂ ಹಿಂದೂ ಏನೂ ಅಲ್ಲದೆ ಎಲ್ಲರೂ ನಾವು ಒಂದೇ ತಾಯಿ ಮಕ್ಕಳು ಅನ್ನುವುದು ಒಂದು ಉದಾಹರಣೆ ಇವತ್ತಿನ ದಿವಸ ನಮ್ಮ ಗಲಗಲಿ ಗ್ರಾಮದಲ್ಲಿ ಇವರು ಕೊಟ್ಟಿದ್ದಾರೆ. ಇವರಿಗೆಲ್ಲರಿಗೆ ನಾನು ನಮ್ಮ ಗಲಗಲಿ ಮುಸ್ಲಿಂ ಸಮಾಜ ವತಿಯಿಂದ ಬಹಳ ಬಹಳ ಧನ್ಯವಾದವನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಕಣ ಕಣ ಕಣದೊಳಗೆ ಕುಳಿತಿರುವೆ.
ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು.